ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Rudresh kotenadu. ಇವತ್ತಿನ ದಿನ ನಾನು ನಿಮಗೆ ಅತಿ ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಬೇಕಾಗಿರ್ತಕ್ಕಂಥ ವಿಚಾರವನ್ನ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹೌದು, ಯಾರೆಲ್ಲ ರೇಷನ್ ಕಾರ್ಡನ್ನು ಮಾಡಿಸ್ಬೇಕು ಸರ್, ನಮ್ಮಲ್ಲಿ ಆರೋಗ್ಯ ಸರಿ ಇಲ್ಲ ಸರ್, ನಮ್ಮ ತಾಯಿಗೆ ಆರೋಗ್ಯ ಸರಿ ಇಲ್ಲ ಸರ್, ನಮ್ಮ ಅಣ್ಣನಿಗೆ ಆರೋಗ್ಯ ಸರಿ ಇಲ್ಲ ಸರ್, ಬೇಗ ರೇಷನ್ ಕಾರ್ಡು ಇದ್ರೆ ತುಂಬ ಅವಶ್ಯಕತೆ ಇತ್ತು ಸರ್, ಅಷ್ಟೊಂದು ಲಕ್ಷಗಟ್ಟಲೆ ದುಡ್ಡು ಕೊಟ್ಟು ನನಗೆ ಆಪರೇಷನ್ ಮಾಡ್ಸೋಕ್ಕಾಗಲ್ಲ ಸರ್, ಆಮೇಲೆ ಹಾಸ್ಪಿಟ್ಲು ಖರ್ಚನ್ನು ಸಮೇತ ನಿಭಾಯಿಸೋಕ್ಕಾಗ್ತಿಲ್ಲ ಸರ್, ಏನು ಮಾಡೋಕ್ಕಾಗಲ್ಲ ಸರ್ ಅಂತ ಹಾಗೆ ಹೀಗೆ ಅಂತ ಕೆಲವರು ಅಳ್ತಾ ಬರ್ತಾ ಇರ್ತಾರೆ. ಕೆಲವರು ಅವ್ರು ನೋಡೋಕ್ಕಾಗಲ್ಲ, ಅಷ್ಟು ಸಂಕಷ್ಟಗಳನ್ನ ಎದುರಿಸ್ತಾ ಇರ್ತಾರೆ. ಸೊ ಅವರೆಲ್ಲ ಯಾರೆಲ್ಲ ರೇಷನ್ ಕಾರ್ಡ್ ಬೇಕು ಅನ್ನೋರಿಗೆ ಒಂದು ಶುಭ ಸುದ್ದಿಯನ್ನ ಕೊಟ್ಟಿದ್ದಾರೆ ಕರ್ನಾಟಕ ಗೌರ್ಮೆಂಟ್ನವರು. ಏನಪ್ಪಾ ಅಂದ್ರೆ, ಇದುವರೆಗೂ ಹೇಗ್ ಮಾಡಿಸ್ತಿದ್ರು ಆ ತರ ನಾರ್ಮಲ್ ಆಗಿ ನೀವು ರೇಷನ್ ಕಾರ್ಡ್ ಅನ್ನ ಮಾಡ್ಸೋದಕ್ಕೆ ಬರೋದಿಲ್ಲ. ಅಂದ್ರೆ ಈಗ ಬಿಟ್ಟಿರೋದು ಏನಪ್ಪಾ ಅಂದ್ರೆ ಮೆಡಿಕಲ್ ಎಮರ್ಜೆನ್ಸಿ ಅಂತ ರೇಷನ್ ಕಾರ್ಡ್ ಅನ್ನ ಬಿಟ್ಟಿದ್ದಾರೆ ಸ್ನೇಹಿತರೆ. ಹೌದು, ನೀವು ಯಾರೆಲ್ಲ ರೇಷನ್ ಕಾರ್ಡ್ ಬೇಕು ಅಂತ ಇದ್ದೀರೋ, ಬಹಳ ಅನಿವಾರ್ಯತೆ ಇದೆ ಅಂತ ಅನ್ನೋರು ಇದ್ದೀರೋ ಅಂಥವ್ರೆಲ್ಲ ರೇಷನ್ ಕಾರ್ಡು ಬೇಕು ಅನ್ನೋರು ನೀವು ಹೋಗ್ತಕ್ಕಂಥ ಹಾಸ್ಪಿಟ್ಲು, ನೀವೆಲ್ಲಾರ ಹೋಗಿ ಯಾವ ಹಾಸ್ಪಿಟ್ಲಲ್ಲಿ ನಿಮಗೆ ಚಿಕಿತ್ಸೆ ಪಡಿಬೇಕು ಅಂತಿದೆಯೋ, ಎಲ್ಲಿ ಆಪರೇಷನ್ ಮಾಡಿಸ್ಬೇಕು ಅಂತ ಇದೆಯೋ ಆ ಹಾಸ್ಪಿಟ್ಲರ್ ಯಾವ ಹಾಸ್ಪಿಟ್ಲ್ ಅವ್ರು ಹೇಳಿರ್ತಾರೋ ಅವ್ರ ಹತ್ರ ಒಂದು ನೀವು ವೈದ್ಯಕೀಯ ಚಿಕಿತ್ಸೆಗೆ ಸಂಬಂಧಿಸಿದಂತೆ ಏನಕ್ಕೆ ಸಂಬಂಧಿಸಿದಂಗೆ ಆಪರೇಷನ್ ಮಾಡಿಸ್ಬೇಕು ಅಂತ ಒಂದು ಲೆಟರೇಟ್ ಅನ್ನ ಕೊಡ್ತಾರೆ ವೈದ್ಯಕೀಯ. ಆ ಲೆಟರೇಟ್ ಅನ್ನ ಬರ್ಸ್ಕೊಂಡು ನೀವು ತೆಗೆದುಕೊಂಡು ಬರ್ಬೇಕು ಮೊದಲನೇದಾಗಿ. ಇದ್ರ ಜೊತೆಗೆ ನೀವು ಇನ್ ಕ್ಯಾಸ್ಟ್ ಅಂಡ್ ಇನ್ಕಮ್ ಅಂದ್ರೆ ಇನ್ಕಮ್ ಇಟ್ಕೊಂಡಿರ್ಬೇಕು. ಸೊ ಇನ್ಕಮು ಮತ್ತು ವೈದ್ಯಕೀಯ ಚಿಕಿತ್ಸೆಗೆ ಸಂಬಂಧಿಸಿದಂತ ಒಂದು ವೈದ್ಯಕೀಯ ಪ್ರಮಾಣ ಪತ್ರ ಇಷ್ಟನ್ನು ತೆಗೆದುಕೊಂಡು ನೀವು ನಿಮ್ಮ ಹತ್ತಿರದ ಯಾವುದೇ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಸ್ನೇಹಿತರೆ. ಇಂಥಲ್ಲೇ ಹೋಗ್ಬೇಕು ಅಂತ ಇಲ್ಲ, ಈ ಪಬ್ಲಿಕ್ ಲಾಗಿನ್ ಅದು ಯಾರು ಬೇಕಾದ್ರೂ ಮಾಡ್ಬೋದು. ನೀವು ಇಷ್ಟ ಒಂದ್ ಕಡೆ ಹೋಗಿ ಮಾಡಿಸಿ ಸ್ನೇಹಿತರೆ, ಏನು ಸಮಸ್ಯೆ ಇಲ್ಲ. ಬಟ್ ಆದ್ರೆ ವೈದ್ಯಕೀಯ ಚಿಕಿತ್ಸೆಗೆ ಸಂಬಂಧಿಸಿದಂತಹ ವೈದ್ಯಕೀಯ ಪ್ರಮಾಣ ಪತ್ರ ಮತ್ತೆ ಆಧಾರ್ ಕಾರ್ಡು ಜೊತೆಗೆ ನಿಮ್ಗೆ ಇನ್ಕಮ್ ಸರ್ಟಿಫಿಕೇಟ್ ಗಮನದಲ್ಲಿ ಇಟ್ಕೊಳ್ಳಿ. ಈ ಮೂರನ್ನ ಬಿಟ್ಟು ನೀವು ಹೋಗಿ ನೀವು ರೇಷನ್ ಕಾರ್ಡ್ ಮಾಡ್ಸಕ್ ಹೋದ್ರೆ ಆಗೋದಿಲ್ಲ ಸ್ನೇಹಿತರೆ. ಸೊ ಇಷ್ಟನ್ನ ತೆಗೆದುಕೊಂಡು ಹೋಗಿ ನಿಮ್ಗೆ ಗೊತ್ತಿರ್ತಕ್ಕಂಥ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ನೀವು ರೇಷನ್ ಕಾರ್ಡನ್ನ ಮಾಡಿಸ್ಬೋದು. ಮತ್ತೆ ಇದು ತುಂಬಾ ಎಮರ್ಜೆನ್ಸಿ ಇರುತ್ತೆ, ಹಾಗಾಗಿ ಇದು ಅಪ್ರೂವಲ್ ಕೂಡ ಬೇಗ ಆಗುತ್ತೆ ಸ್ನೇಹಿತರೆ. ಯಾರಿಗೆಲ್ಲ ರೇಷನ್ ಕಾರ್ಡ್ ಬೇಕು, ಯಾರೆಲ್ಲ ಸಮಸ್ಯೆನ ಅನುಭವಿಸ್ತಿದ್ದೀರಾ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಅಂಥವ್ರು, ಅದು ಅಂದ್ರೆ ಈ ಪರ್ಟಿಕ್ಯುಲರ್ ಆಗಿ ಯಾವುದಕ್ಕೆ ಸಂಬಂಧಿಸಿದೆ, ಕಾರ್ಡಿಯೋ ಅಂದ್ರೆ ಹೃದಯಕ್ಕೆ ಸಂಬಂಧಿಸಿದಂತೆ ಏನೋ ಹಾರ್ಟ್ ಅಲ್ಲಿ ಬ್ಲಾಕ್ ಇದೆ ಅಥವಾ ಹಾರ್ಟ್ ಸರ್ಜರಿ ಮಾಡಬೇಕು, ಅಥವಾ ಹಿಂದೆ ಡಿಸ್ಕ್ ಅಂದ್ರೆ ಬೆನ್ನು ಮೂಳೆಗಳಿಗೆ ಸಂಬಂಧಿಸಿದಂತೆ ಅದಕ್ಕೆ ಸಂಬಂಧಿಸಿದಂತಹ ಆಪರೇಷನ್ ಮಾಡಬೇಕು, ಅಥವಾ ಕಣ್ಣು, ಮೂಗು, ಕಿವಿ ನಿಮಗೆ ಯಾವ್ದಕ್ಕೆ ಸಂಬಂಧಿಸಿದಂತೆ, ಅಥವಾ ಕ್ಯಾನ್ಸರು, ಅಥವಾ ಲಿವರ್ ಫಂಕ್ಷನ್ಸು, ಅಥವಾ ನಿಮಗೆ ಕಿಡ್ನಿ ಸಮಸ್ಯೆ, ಈ ತರ ಅದಕ್ಕೆ ಸಂಬಂಧಿಸಿದಂತಹ ಡಾಕ್ಟರ್ಗಳಿಗೆ ಸಂಬಂಧಿಸಿದಂತಹ ಸ್ಪೆಷಲಿಸ್ಟ್ ಅಂತ ಸರ್ಜರಿಗಳ ಹತ್ರ ನೀವು ಬರ್ಸ್ಕೊಂಬರ್ಲೇಬೇಕು. ಸೊ ಅದನ್ನ ಬರ್ಸ್ಕೊಂಬಂದು ವೈದ್ಯಕೀಯ ಪ್ರಮಾಣ ಪತ್ರವನ್ನ ಲಗತ್ತಿಸಿ ನೀವು ಅರ್ಜಿಯನ್ನು ಹಾಕಿ ನಿಮಗೆ ರೇಷನ್ ಕಾರ್ಡ್ ತುಂಬಾ ಬೇಗನೆ ಸಿಗುತ್ತೆ ಸ್ನೇಹಿತರೆ. ಸೊ ಯಾರು ಮಿಸ್ ಮಾಡಬೇಡಿ. ಯಾಕೆಂದ್ರೆ ನೀವೇ ಮಾಡ್ತೀರಿ, ಬಿಡಪ್ಪ ನೋಡೋಣ ಇನ್ನೂ ಬಿಡ್ತಾನೆ ಅಣ್ಣ ಆ ರೇಷನ್ ಕಾರ್ಡು, ನಮ್ಮ ಜನರಲ್ ಮಾಮೂಲಿ ರೇಷನ್ ಕಾರ್ಡ್ ಬಿಡ್ತಾನೆ ಅಂತ ಕಾತ್ಕೊಂತ ಕೂತ್ಕೊಂಡಿದ್ರೆ ನಿಮ್ಮ ಮುಟ್ಟಾಳ್ತನ.
ನೀವು ಏನಾದ್ರು ಎಮರ್ಜೆನ್ಸಿ ವೈದ್ಯಕೀಯ ಚಿಕಿತ್ಸೆ ತೋರಿಸ್ಬೇಕು, ಅಥವಾ ನಿಮ್ಮ ಮನೇಲಿ ಯಾರು ಪೇಷಂಟ್ ಇದ್ರೆ, ಆಮೇಲೆ ಡಯಾಲಿಸಿಸ್ ಮಾಡಿಸ್ತಕ್ಕಂಥವ್ರು ಇದ್ರೆ ಅಂಥವ್ರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತಾನೆ ಇದನ್ನ ಬಿಟ್ಟಿರ್ತಕ್ಕಂಥದ್ದು. ಯಾಕೆಂದ್ರೆ ಸಾಮಾನ್ಯ ರೇಷನ್ ಕಾರ್ಡ್ ಅನ್ನು ಈಗ ಸದ್ಯಕ್ಕೆ ಯಾರು ನಂಬ್ಕೊಳಕ್ ಹೋಗ್ಬೇಡ್ರಿ, ಯಾರಿಗೂ ಬಿಡೋದಿಲ್ಲ. ಯಾಕೆಂದ್ರೆ ಆಲ್ರೆಡಿ ಹೆಚ್ಚುವರಿ ರೇಷನ್ ಕಾರ್ಡ್ ಆಗಿದ್ದಾರೆ, ಈಗ ಇರೋದ್ರನ್ನೇ ತೆಗಿತಾ ಇದ್ದಾರೆ, ಲಕ್ಷಗಟ್ಟಲೆ ತೆಗಿತಾ ಇದ್ದಾರೆ ಕಾರ್ಡ್ಗಳನ್ನ. ಯಾಕೆಂದ್ರೆ ಸುಮ್ನೆ ಈಗ ಇನ್ಕಮ್ ಟ್ಯಾಕ್ಸ್ ಪೇಯರ್ ಇರ್ತಾರೆ, ಹೆಚ್ಚು ಆಸ್ತಿ ಇರ್ತಾರೆ, ಕಾರ್ ಇರುತ್ತೆ, ಅಂಥವ್ರೆಲ್ಲರನ್ನೂ ಜಾಲಾಡ್ತಾ ಇದ್ದಾರೆ. ಅಂಥವ್ರು ಯಾರೆಲ್ಲ ಹೆಚ್ಚು ಹೆಚ್ಚು ಆದಾಯ ಇದೆ ಅಂತ ರೇಷನ್ ಕಾರ್ಡ್ಗಳನ್ನ ತೆಗಿತಾ ಇದ್ದಾರೆ. ಮತ್ತೆ IT ಹೋಲ್ಡರ್ಗಳು ರೇಷನ್ ಕಾರ್ಡ್ಗಳನ್ನ ತೆಗಿತಾ ಇದ್ದಾರೆ. ಈಗ 2 ತಿಂಗಳಿಂದ ಸುಮಾರು ಬಹಳ ಜನ ಬರ್ತಿದ್ದಾರೆ, ಸರ್ ನಮ್ ರೇಷನ್ ಕಾರ್ಡ್ ತೆಗ್ದಿದ್ದಾರೆ ಸರ್, ಹೆಚ್ಚು ಆಸ್ತಿ ಇರೋದಕ್ಕೆ ತೆಗ್ದಿದ್ದಾರೆ ಸರ್, ಕಾರ್ ಇರೋದಕ್ಕೆ ತೆಗ್ದಿದ್ದಾರೆ ಸರ್, IT returns ಇದೆ ಹಾಗಾಗಿ ತೆಗಿದ್ದಾರೆ ಸರ್, ಸರ್ ಅವ್ರದ್ದೊಬ್ಬರನ್ನ ಡಿಲೀಟ್ ಮಾಡಿ ಇನ್ನೊಬ್ರನ್ನ ಇನ್ನು ಉಳ್ದವ್ರನ್ನ ಹಾಕೊಡಿ ಸರ್, ಈ ತರ ಎಲ್ಲ ಬರ್ತಾ ಇದ್ದಾರೆ ಜನರು. ಸೊ ಅದಕ್ಕಾಗಿ ದಯವಿಟ್ಟು ಗಮನ ಹರಿಸಿ, ಯಾರೆಲ್ಲ IT holders ಹೆಚ್ಚು ಆಸ್ತಿ ಇದಾರೋ ಅವ್ರ ರೇಷನ್ ಕಾರ್ಡು ಖಂಡಿತ ಹೋಗ್ತವೆ ಸ್ನೇಹಿತರೆ. ಯಾರು ನೀವೇನೇ ಪ್ರಯತ್ನ ಪಟ್ಟರು ಆಗೋದಿಲ್ಲ. ಅವ್ರೇನ್ ಹೇಳ್ತಾರೆ, ತಾಲೂಕು ಆಫೀಸಲ್ಲಿ 12,000 ಸಾರಿ 1,20,000 ಒಳಗಡೆ ನೀವು ಆದಾಯ ಪ್ರಮಾಣ ಪತ್ರವನ್ನು ತೆಗೆದುಕೊಂಡ್ಬನ್ನಿ, ನಿಮ್ಮ ರೇಷನ್ ಕಾರ್ಡನ್ನ ಉಳಿಸ್ಕೊಡ್ತೀವಿ ಅಂತ ಇಂತಿಷ್ಟು ಗಡುವನ್ನ ಕೊಡ್ತಾರೆ. ಇಷ್ಟು ದಿನದ ಒಳಗಡೆ, 15 ದಿನದ ಒಳಗಡೆ ಅಥವಾ 12 ದಿನದ ಒಳಗಡೆ ನೀವು ಮಾಡಿಸ್ಕೊಂಡ್ಬಂದು ಕೊಟ್ರೆ ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ, ಇಲ್ಲಾಂದ್ರೆ ಉಳಿಯೋದಿಲ್ಲ. ಸೊ 12 ದಿನ ಅಥವಾ 15 ದಿನಗಳ ನಂತರ ನಿಮ್ಮ ರೇಷನ್ ಕಾರ್ಡ್ ಡಮಾರ್. ಸೊ ಹಾಗಾಗಿ ಮೊದಲು ಗಮನ ಹರಿಸಿ, ಯಾರೆಲ್ಲ ರೇಷನ್ ಕಾರ್ಡ್ ಹೋಗಿದೆಯೋ ಹೋದಂಗೆ, ಯಾರಿಗೆಲ್ಲ ಎಮರ್ಜೆನ್ಸಿ ಬೇಕು ಮತ್ತೆ ಮೆಡಿಕಲ್ ಎಮರ್ಜೆನ್ಸಿ ಅಂತ ಏನಿದೆಯೋ ಅಂಥವ್ರು ಖಂಡಿತ ಮೊದಲು ನಾನು ಹೇಳ್ದಂಗೆ ಮೆಡಿಕಲ್ ಸೆಂಟರ್ನ ತೆಗೆದುಕೊಂಡೋಗಿ. ಮತ್ತೆ ಇದಕ್ಕೆ ನಿಗದಿಯಾದ ಡೇಟನ್ನು ಕೂಡ ಬಿಟ್ಟಿದ್ದಾರೆ ಸ್ನೇಹಿತರೆ, 28/10/2025ರಿಂದ ಈಗ ಏನಿದೆ 28 ಈ ತಿಂಗಳು, ಈ 28/10/2025ರಿಂದ ಮೂರನೇ ತಿಂಗಳವರೆಗೂ ಬಿಟ್ಟಿದ್ದಾರೆ. 31/3/2026ನೇ ಇಸ್ವಿವರೆಗೂ ಇದು ಇರುತ್ತೆ ಈ ಎನ್ರೋಲ್ ಮಾಡ್ತಕ್ಕಂಥದ್ದು. ಯಾರೆಲ್ಲ ಬೇಕೋ ಅವರೆಲ್ಲ, ಅಂದ್ರೆ ಯಾರು ಅಂದ್ರೆ ಬೇಕಾ ಬಿಟ್ಟು ಯಾರು ಬೇಕಾದ್ರೂ ಅವ್ರಿಗೆ ಕೊಡೋದಿಲ್ಲ. ಮೊದಲು ಗಮನದಲ್ಲಿ ಇಟ್ಕೊಳ್ಳಿ, ಯಾರು ಆಪರೇಷನ್ಸ್ ಮಾಡಿಸ್ಬೇಕು, ಯಾರು ಡಯಾಲಿಸಿಸ್ ಮಾಡಿಸ್ಬೇಕು, ಯಾರಿಗೆ ಶಸ್ತ್ರಚಿಕಿತ್ಸೆ ಎಮರ್ಜೆನ್ಸಿ ಇದೆಯಾ ಅಂಥವರಿಗೆ ಮಾತ್ರ ಖಂಡಿತ ಸಿಗುತ್ತೆ. ಮಿಸ್ ಮಾಡ್ಕೊಂಬೇಡಿ, ಯಾವ್ದಾರ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಮಾಡಿಸ್ಕೊಂಬರ್ರಿ. ಬಟ್ ನಾನು ಹೇಳಿರೋ ದಾಖಲೆಗಳೊಂದಿಗೆ ಮಾತ್ರ ನೀವು ಹೋಗ್ಬೇಕು. ನೀವು ಯಾವ್ದಾರ ಒಂದು ದಾಖಲೆಯನ್ನ ಬಿಟ್ಟೋಗಿದ್ರು ಕೂಡ ನಿಮಗೆ ರೇಷನ್ ಕಾರ್ಡ್ ಬರೋದಿಲ್ಲ. ಸೊ ಹಾಗಾಗಿ ಹೇಳೋದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಆಗಾಗಲ ಪದೇ ಪದೇ ನಾನು ಹೆಚ್ಚು ಹೇಳೋದಕ್ಕಾಗೋದಿಲ್ಲ. ಸೊ ಇದು ನಿಮ್ಗೆ ಏನಾರು ಅನುಕೂಲ ಆದ್ರೆ, ಈ ವಿಡಿಯೋ ನಾನು ಹೇಳ್ತಕ್ಕಂಥದ್ದು ಅನುಕೂಲ ಆದ್ರೆ, ನೀವು ಮೊದಲು ನಮ್ಮ ಈ Rudresh kotenadu ಅನ್ನೋ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಹೇಗೆ ಅನುಕೂಲ ಆಗಿದೆಯೋ, ನಿಮ್ಗೆ ಏನಾದ್ರು ಒಂದು ಸ್ವಲ್ಪನಾದ್ರೂ ಇದರಿಂದ ಅನುಕೂಲ ಆಗಿದೆ ಅನ್ನೋದಿದ್ರೆ ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ. ಯಾಕೆಂದ್ರೆ ಎಷ್ಟೋ ಜನ ಆರೋಗ್ಯದಿಂದ ಬಳಲ್ತಿರ್ತಾರೆ, ಆರೋಗ್ಯನೇ ಹೋಗುತ್ತಪ್ಪ, ಇನ್ನೇನು ಜೀವನೇ ಉಳಿಯಲ್ಲ ಅನ್ನೋರು ಇರ್ತಾರೆ. ಬಹಳ ಬಡತನದ ಇರುತ್ತೆ, ಲಕ್ಷಗಟ್ಟಲೆ ಅಲ್ಲಿ ಫೀಸನ್ನ ಕಟ್ಟೋದಿಕ್ಕಾಗಲ್ಲ, ಹಾಸ್ಪಿಟಲ್ ಚಿಕಿತ್ಸೆಯನ್ನ ಕಟ್ಟಕ್ಕಾಗಲ್ಲ, ಅಂಥವ್ರಿಗಾದ್ರೂ ಇದು ಅನುಕೂಲ ಆಗುತ್ತೆ ಅಂತ ಈ ವಿಡಿಯೋನ ಮಾಡಿದ್ದೀನಿ. Okay, bye.